ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳು ಸಂರಕ್ಷಣಾ ಸಂಸ್ಥೆ ಹಾಗೂ ಚನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆ ವತಿಯಿಂದ ಮೂವತ್ತರಂದು ಶನಿವಾರ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಲವು ರಂಗಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ ರಾಷ್ಟ್ರೀಯ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಲಾಗುವುದು. ಜೊತೆಗೆ ಸಂಸ್ಥೆಯ ಮುನ್ನೂರು ಜನಕ್ಕೆ ಸನ್ಮಾನ ಕಾರ್ಯಕ್ರಮ ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ನೂರು ಮಕ್ಕಳಿಗೆ ಸನ್ಮಾನ, ಐವತ್ತು ಪೌರ ಕಾರ್ಮಿಕರಿಗೆ ಸನ್ಮಾನ ಹಾಗೂ ಸೀರೆ ವಿತರಣೆ ಮಾಡಲಾಗುತ್ತೆ. ಇನ್ನು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದ್ದು, ಜೊತೆಗೆ ಸಂಸ್ಥೆ ಐಡಿ ಕಾರ್ಡ್ ಮತ್ತು ಆದೇಶ ಪತ್ರವನ್ನ ನೀಡಲಾಗುತ್ತೆ. ಪ್ರಮುಖ ಮುಖ್ಯ ಅತಿಥಿಗಳು ಅಂದ್ರೆ ಮಾಜಿ ನ್ಯಾಯಮೂರ್ತಿಗಳು ಸಂತೋಷ್ ಹೆಗಡೆಯವರು, ಕೃಷಿ ಸಚಿವರಾದ ಚಲುವರಾಯಸ್ವಾಮಿಯವರು, ಶ್ರೀ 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 ನಿಶ್ಚಲಾನಂದ ಸ್ವಾಮಿಗಳು, ವಿಶ್ವ ಒಕ್ಕಲಿಗ ಮಠ ಕೆಂಗೇರಿ ಮಹಿಳಾ ಆಯೋಗದ ನಾಗಲಕ್ಷ್ಮ ಚೌಧರಿ ಅವರು, ರವಿ ಡಿ ಚನ್ನಣ್ಣನವರು ಐಪಿಎಸ್ ಅಧಿಕಾರಿಗಳು, ರವಿಕುಮಾರ್ ಗೌಡ ಮಂಡ್ಯ ಎಂಎಲ್ಎ, ಲಕ್ಷ್ಮೀಪತಯ್ಯ ಕೆಎಸ್ ಅಧಿಕಾರಿಗಳು, ನೆಲ ನರೇಂದ್ರ ಬಾಬು ಮಾಜಿ ಶಾಸಕರು, ಪುಟ್ಟಸ್ವಾಮಿಗೌಡ ಅಧ್ಯಕ್ಷರು, ಇನ್ನು ಹಲವರು ಪ್ರಮುಖರು ಭಾಗಿಯಾಗ್ತಿದ್ದಾರೆ.
ಈ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೀಲಿಕ್ಕಿದೆ. ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಅದರಲ್ಲಿ ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಒಳಗೆ ಬಂದ್ಬಿಡಿ. ಮಾನವ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಗಣೇಶ್ ಗೌಡರ ನೇತೃತ್ವದಲ್ಲಿ ಈ ಒಂದು ಸುಂದರ ಕಾರ್ಯಕ್ರಮ ನಡೀಲಿಕ್ಕಿದೆ ನಯನ ಸಭಾಂಗಣದಲ್ಲಿ. ಅಲ್ಲಿ ಭೇಟಿಯಾಗೋಣ, ಎಲ್ಲರೂ ಸಂತೋಷದಿಂದ ಸಾಗೋಣ, ನಾವೆಲ್ಲ ಒಂದೇ ಎನ್ನುವ ಭಾವೈಕ್ಯದಿಂದ ಸಾಗೋಣ. ಗಣೇಶ್ ಗೌಡರ ಎಲ್ಲ ಕನಸುಗಳು ನನಸಾಗಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ ಬಂಧುಗಳೆಲ್ಲರಿಗೂ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.